Hello friends, good morning, welcome back to the channel J V S C vlogs. ಇವತ್ತು ಶನಿವಾರ, ಬರ್ರಿ ಶನಿವಾರದ ರುಟೀನ್ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ನೀವಿಲ್ಲಿ ನೋಡ್ಬೋದು, ನಾನಿವತ್ತು ಮೂಲಂಗಿ ತಗೋ ತರಿಸಿದ್ದೆ. ಹಾಗಾಗಿ ಮೂಲಂಗಿ ಸಾಂಬಾರು ಮಾಡೋಣ ಅಂತ ಹೇಳಿ ತೊಗರಿ ಬ್ಯಾಳಿ, ಟೊಮೆಟೊ ಹಣ್ಣನ್ನು ಹಾಕಿ, ಹಾಗೆ ಮೂಲಂಗಿ ಸೊಪ್ಪು, ಹಂಗೆ ಮೂಲಂಗಿನ ಹೆಚ್ಚಾಕಿ, ಭಾಳ ದಿವಸ ಆಗಿತ್ತು ನಾನು ಮೂಲಂಗಿ ಸಾಂಬಾರು ಮಾಡಿ. ಹಾಗಾಗಿ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಹಾಗೆ ಮೂಲಂಗಿ ಸೊಪ್ಪನ್ನು ಹಾಕಿ, ಮೂಲಂಗಿನ ಹೆಚ್ಚಾಕಿ ಕುಕ್ಕರ್ಗಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳಿ ಕುಕ್ಕರ್ ಇಡ್ತಾ ಇದೀನಿ. ಹಾಗೆ ನೋಡ್ರಿ, ಜವಳಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ. ಶುಕ್ರವಾರ ತಿಂಡಿ ಮಾಡಿದ್ನಲ್ಲ ದೋಸೆ, ಮಸಾಲೆ ದೋಸೆ, ಹಂಗಾಗಿ ಶನಿವಾರ ಶನಿವಾರ ದಿವಸ ಒಂದು ದಿವಸ ಬಿಟ್ಟು ಒಂದು ದಿವಸ ರೊಟ್ಟಿ ಮಾಡೋದಂತ. ಪ್ರತಿದಿನ ರೊಟ್ಟಿ ಮಾಡಿದರೆ ತಿನ್ನಂಗಾಗಲ್ಲ. ಹಂಗಾಗಿ ಇವತ್ತು ಮೂಲಂಗಿ ಸಾಂಬಾರು, ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪಿನ ಸಾಂಬಾರು ಮಾಡಿ ಜವಳಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ ಹೇಳಿ ಈಗ ಕುಕ್ಕರನ್ನು ಇಟ್ಟನಿ. ಕುಕ್ಕರು ಸಿಟಿ ಎರಡು ಸಿಟಿ ಹೊಡೆದ್ರೆ ಆಯಿತು. ಈ ಕಡೆ ಜವಳಿಕಾಯಿನ ಹುರ್ಕೊತ ಅದನಿ. ಜವಳಿಕಾಯಿ ಹುರಿದು ಜವಳಿಕಾಯಿ ಪಲ್ಯ ಮಾಡಿ ಬಿಸಿ ರೊಟ್ಟಿ ಮಾಡಿದರೆ ಬೆಳಗ್ಗೆ ಬೆಣ್ಣೆ ಹಚ್ಕೊಂಡು ಬಿಸಿ ಎರಡು ಎರಡು ಮೂರು ರೊಟ್ಟಿ ತಿಂದರೆ ಇವತ್ತಿನ ಶನಿವಾರದ ಬ್ರೇಕ್ಫಾಸ್ಟ್ ಆಕೈತಿ. ನೋಡ್ರಿ, ಬೆಣ್ಣೆ ಕೂಡ ಐತಿಲ್ಲಿ, ಬೆಣ್ಣೆನೂ ಇಟ್ಟನಿ. ಬೆಣ್ಣೆ ಯಾವಾಗಲೂ ಇರ್ತೈತಿ ಮನ್ಯಾಗ, ಕಡ್ದಿಟ್ಟಿರ್ತನಿ. ನೋಡ್ರಿ, ಸೌತೆಕಾಯಿ ಹೆಚ್ಚಿಟ್ಟನಿ ರೊಟ್ಟಿಗೆ ತಿನ್ನೋಕ್ಕೆ. ಪಲ್ಯ ರೆಡಿ ಆಗೈತಿ. ಹಾಗೆ ಮೂಲಂಗಿ ಸಾಂಬಾರು ಕೂಡ ರೆಡಿ ಆತು. ನೋಡ್ರಿ, ರೊಟ್ಟಿ ಮಾಡಿ ತಿಂದಾದಮೇಲೆ ಇಷ್ಟು ಗ್ಯಾಸು ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಆಗಿರೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನಂತ ನೋಡೋಣ.
ಹಾಯ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಈಗ ಮಧ್ಯಾಹ್ನ ಆಯಿತು, ಹನ್ನೆರಡುವರೆ ಒಂದು ಗಂಟೆ ಆಗಕ್ಕೆ ಬಂತು. ಸ್ನಾನ ಪೂಜೆ ಎಲ್ಲ ಆಯಿತು. ನೋಡ್ರಿ, ಇವತ್ತು ಜಡಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಅನ್ನ ಮಾಡಿಟ್ಟು ಅನ್ನ ಮಾಡಿಟ್ಟು ಈಗ ಏನಪ್ಪ ಅಂದರೆ ಬಟ್ಟೆ ಅದಾವೆ ಮಡ್ಚೋ. ನಿನ್ನೆ ಬಟ್ಟೆ ತೊಗೊಂಬಂದವೆಲ್ಲ ಹಾಗೆ ಇದಾವೆ. ನಿನ್ನೆ ಮೊನ್ನೆ ಹಾಕಿ ಒಣ ಹಾಕಿದ್ದು ಬಟ್ಟೆ ನೋಡ್ರಿ ಹಂಗಿದೆ, ಒಂದು ರಾಶಿ ಬಟ್ಟೆ ಇದ್ದಾವೆ. ಈ ಬಟ್ಟೆನ ಈಗ ನಾನು ಒಣ ಹಾಕ್ತೀನಿ. ಒಣ ಸಾರಿ ಏನೇನೋ ಮಾತಾಡಕತ್ತೀನಿ ಇವತ್ತು ಹುಚ್ಚಿ ಹಂಗೆ.
ಇಲ್ಲಿ ಸ್ವಲ್ಪ ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕಿದ್ದೀನಿ, ತೋರಿಸ್ತೀನಿ ಈಗ. ಅವನಷ್ಟು ಬಟ್ಟೆನ ಮಡಚಿಡ್ಬೇಕು. ಹಾಗೆ ಇಲ್ಲಿ ನೋಡಿರಿ, ಇದೇನು ಕಾಣಿಸ್ತೈತಲ್ಲ ಚಿಮ್ನಿದು, ಇದನ್ನು ತೊಳಿಬೇಕು ನಾನು. ಯಾವಾಗ ತೊಳಿಯೋದಾಗ್ತದೋ ಏನು ಗೊತ್ತಿಲ್ಲ, ಕಾಣಿಸ್ತೈತಲ್ಲ ಚುಮಣಿ ತೊಳಿಬೇಕು. ಈಗ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ ತೋರಿಸ್ತೀನಿ. ತೋರಿಸ್ತೀನಿ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ ಅದ ಒಣ ಹಾಕ್ಬೇಕು. ಈಗ ಅವನ್ನ ಒಣ ಹಾಕಿ ಒಣ ಹಾಕಿ ಅವನ್ನ ಒಣ ಒಣ ಮಡಚಿಟ್ಟು ಸುಮಾರು ಕೆಲಸ ಐತಿ. ಇವತ್ತು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಪುಡಿ ಮಾಡಿ ಇಟ್ಕೊಳ್ಳೋಣ ಅಂತ ಅದನಿ. ಅವನ್ನ ಕ್ಲೀನಾಗಿ ಹಸ್ ಮಾಡ್ಕೊಂಡು ಹಸ್ ಮಾಡ್ಕೊಂಡೇನಿ. ಇದನ್ನು ಕೊತ್ತಂಬರಿ ಕಾಳನ್ನ ಹಸ್ ಮಾಡ್ಕೊಂಡೇನಿ, ಜೀರಿಗೆ ಹಸ್ ಮಾಡ್ಕೊಂಡಿಲ್ಲ ಇನ್ನು. ಒಂದೊಂದು ಸ್ವಲ್ಪ ನೋಡ್ಕೊತೀನಿ. ಪ್ಯಾಕೆಟಲ್ಲಿ ಬಂದಿರೋ ಜೀರಿಗೆ ಆದರೆ ಏನಿರಲ್ಲ ಅದರಲ್ಲಿ, ಹಳ್ಳು ಕಸ ಕಡ್ಡಿ ಅಂಥದ್ದು ಏನೂ ಇರೋದಿಲ್ಲ. ಈ ಕುಲ ತಗೋ ಕಟ್ಟಿಕೊಟ್ಟಿರ್ತಾರಲ್ಲ, ಪಾಕೆಟ್ ಪಾಕೆಟ್ ಮಾಡಲಿಲ್ದಂಗೆ ಕುಲ ಕಟ್ಟಿಕೊಟ್ಟಿರ್ತಾರಲ್ಲ, ಅದು ಅದರಲ್ಲಿ ಮಾತ್ರ ಹಳ್ಳಿರ್ತಾವು, ಕಸ ಕಡ್ಡಿ ಅಂತ ಇರ್ತೈತಿ. ಕ್ಲೀನ್ ಮಾಡ್ಬೇಕಾಕತಿ. ಈಗ ಸ್ವಲ್ಪ ಹೆಂಗಾರ ಆಗಲಿ ಒಂದು ಸತಿ ನೋಡ್ಕೊಂಬರ್ತೇನೆ ಜೀರಿಗೆನ. ಹಾ ಪ್ಲೇಟಲ್ಲಿ ಹಾಕಿ ನೋಡಿದರೆ ಗೊತ್ತಾಗ್ಬಿಡ್ತೈತಿ. ಸಣ್ಣ ಸಣ್ಣ ಹಳ್ಳ ಇರ್ತಾವು ನೋಡಿ ಇದು ಮಾಡ್ತೀನಿ, ಇಲ್ಲ ಅಂದ್ರಿಲ್ಲ. ಸ್ವಲ್ಪ ಜೀರಿಗೆ ಪುಡಿ ಕೊತ್ತಂಬರಿ ಪೌಡ್ರು ಮಾಡ್ಕೊಳೋದೈತಿ. ಬನ್ನಿ ಸಾಯಂಕಾಲ ಮಠ ಏನೆಲ್ಲ ಆಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡಿರಿ. ರುಟೀನ್ ಬ್ಲಾಗ್ ಇರ್ತೈತಿ. ಬನ್ನಿ ಈಗ ಬಟ್ಟೆನ ಮಡ್ಚಕ್ಕೆ ಸ್ಟಾರ್ಟ್ ಮಾಡೋಣ.
ಮತ್ತು ಮಧ್ಯಾಹ್ನ ತನಕ ಎಲ್ಲ ಕೆಲಸ ಆದಮೇಲೆ ನಾನು ಆಮೇಲೆ ವಿಡಿಯೋ ಮಾಡಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಮತ್ತು ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನೀವಿಲ್ಲಿ ನೋಡ್ಬೋದು. ಮತ್ತು ಕೊತ್ತಂಬರಿ ಕೊತ್ತಂಬರಿ ಕಾಳಿನ ಪುಡಿ ಮತ್ತು ಜೀರಿಗೆ ಜೀರಿಗೆ ಪುಡಿ ಖಾಲಿಯಾಗಿತ್ತಲ್ಲ, ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಸ್ವಲ್ಪ ಕೊತ್ತಂಬರಿನ ಹುರ್ಕೊಳ್ತಾ ಇದೀನಿ. ಇದು ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಹುರ್ಕೋಬೇಕು. ಇದು ಘಮ ಘಮ ಅಂತ ಸ್ಮೆಲ್ ಬರ್ತೈತಿ. ಜೋರಾಗಿಟ್ಟರೆ ಒಂದೊಂದು ಸೀದ್ ಬಿಡ್ತಾವು, ಒಂದೊಂದು ಹುರಿದಿರೋದೆಲ್ಲ ಆ ಥರ ಆಕತಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮಸಾಲೆ ಸಾಂಬಾರು ಪುಡಿ ಮಾಡೋವಾಗ ಹುರಿತೀವಲ್ಲ, ಆ ರೀತಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಹಾಗೆ ನಾನು ಕೊತ್ತಂಬರಿ ಬೀಜನ ಹುರಿದೆ, ಮತ್ತು ಅದಾದಮೇಲೆ ಜೀರಿಗೆನ ಹುರ್ಕೊಳ್ತಾ ಇದ್ದೀನಿ. ಈಗ ಎರಡನ್ನು ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಏನಾದರೂ ಒಂದು ಸ್ಪೈಸಿ ಕೋಸಂಬರಿ ಅಥವಾ ಸೌತೆಕಾಯಿ ರೊಟ್ಟಿ ತಿಂತೀವಲ್ಲ ಅದಕ್ಕಾದರೂ ಇನ್ನೇನಕ್ಕಾದರೂ, ಮತ್ತು ಕಾಳುಗಳದ್ದು ಸಲಾಡ್ ಮಾಡಿದರೆ ಮತ್ತು ಫ್ರೂಟ್ ಸಲಾಡ್ ಮಾಡಿದರೆ ಮೇಲೆ ಒಂದು ಚೂರು ಚೂರು ಹಾಕ್ಕಂಡು ತಿಂದರೆ ಚೆನ್ನಾಗಾಗ್ತೈತಿ. ಜೀರಿಗೆ ಪೌಡ್ರು ಕೊತ್ತಂಬರಿ ಪೌಡ್ರನ್ನ ಹಾಕ್ಬೋದು. ಹಾಗಾಗಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಇದನ್ನು ಕೂಡ ಅಷ್ಟೇ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕಾಕತಿ. ಹುರಿದು ತಣ್ಣಗಾದ್ಮೇಲೆ ಸಣ್ಣ ಮಿಕ್ಸಿ ಜಾರ್ನ ನಾನು ಜಾಸ್ತಿ ಉಪಯೋಗಿಸೋದಿಲ್ಲ, ಪುಡಿಗೋಸ್ಕರ ಇರೋದದು. ನೋಡ್ರಿ ಈಗ ಅದರಲ್ಲೇ ಈಗ ಪುಡಿ ಮಾಡಿಕೊಂಡೆ. ನೋಡ್ರಿ ಎಷ್ಟು ಚೆನ್ನಾಗಿ ಪುಡಿ ಆಗಿದಾವು. ಸ್ಟೀಲಿನ ಬಾಕ್ಸಲ್ಲಿ ಹಾಕಿ, ಇದು ನನ್ನ ಮಗ ಸ್ಕೂಲಿಗೆ ಹೋಗೋವಾಗ ಕ ತಿಂಡಿ ಕಟ್ಕೊಂಡು ಹೋಗ್ತಿದ್ದ ಬಾಕ್ಸಲ್ಲಿ ಅದನ್ನು ಹಾಗೆ ಇಟ್ಕೊಂಡಿದ್ದೆ, ಅದಕ್ಕೆ ಈಗ ಹಾಕಿಟ್ಟೆ.
Hello friends, good morning, welcome back to my channel J V S C vlogs. ಇವತ್ತು ಭಾನುವಾರ. ಈಗ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಹೋಗಿ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಬಂದ ತಕ್ಷಣ ಇವತ್ತು ತಿಂಡಿ ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೊಟ್ಟಿ ಗಿಟ್ಟಿ ಏನೂ ಮಾಡಲ್ಲ. ನಿನ್ನೆ ರೊಟ್ಟಿ ಮಾಡಿದ್ದೆ, ಮತ್ತು ನಿನ್ನೆ ರೊಟ್ಟಿ ಮಾಡಿದ್ದೆ, ಶು ನಿನ್ನೆ ಶುಕ್ರವಾರ, ನಿನ್ನೆ ಶನಿವಾರ ರೊಟ್ಟಿ ಮಾಡಿದ್ದೆ. ಹಾಗಾಗಿ ಬೇರೆ ಕೆಲಸ ರೊಟ್ಟಿ ಮಾಡೋದು ಇಟ್ಕೊಂಡ್ರೆ ಬೇರೆ ಏನೇ ಕೆಲಸ ಮಾಡೋದಕ್ಕೆ ಆಗಂಗಿಲ್ಲ. ಹಾಗೆ ಸಾಯಂಕಾಲ ವಾಕ್ ಕೂಡ ಹೋಗಿ ಬಂದೆ ನಿನ್ನೆ. ಇನ್ನೂ ಸ್ವಲ್ಪ ಒಂದಷ್ಟು ಸೀರೆಗಳು ಮತ್ತು ಬೇರೆ ಬೇರೆ ಬಟ್ಟೆಗಳೆಲ್ಲ ಐರನ್ ಮಾಡ್ಕೊಂಡು ಹಂಗೆ ಅದಾವು. ಒಂದಷ್ಟು ಡ್ರೆಸ್ಸು ಮತ್ತು ಒಂದು ಮೂರು ಸೀರೆನ ಐರನ್ ಮಾಡ್ಕೊಂಡಿನಿ, ಇನ್ನೊಂದು ಸ್ವಲ್ಪ ಅದಾವು. ಇವತ್ತು ಅವನ್ನ ಐರನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವತ್ತು ಬೆಳಗ್ಗೆ ಈಗ ತಿಂಡಿ, ಮಧ್ಯಾಹ್ನ ಒಂದು ಚಪಾತಿ, ಒಂದು ತರಕಾರಿ ಎಲ್ಲ ಒಂದೊಂದು ಥರ ಒಂದು ಒಂದೊಂದು ತರಕಾರಿ ಒಂದೊಂದೇ ಪೀಸ್ ಓದತ್ತಿ, ಅದನ್ನೆಲ್ಲ ಹಾಕಿ ಒಂದು ತರಕಾರಿ ಪಲ್ಯ ಮಾಡ್ತೀನಿ. ಒಂದು ಚಪಾತಿ, ಅದೇ ಮಿಲೆಟ್ ಹಿಟ್ಟು ಹಾಕಿಸ್ಕೊಂಬಂದಿದ್ನೆಲ್ಲ, ಎಲ್ಲ ಎಲ್ಲ ಥರ ರಾಗಿ, ಜೋಳ, ಗೋಧಿ ಎಲ್ಲ ಹಾಕಿ ಅದರದ್ದೇ ಇವತ್ತು ಮಧ್ಯಾಹ್ನ ಚಪಾತಿ ಮಾಡ್ತೀನಿ. ರಾತ್ರಿ ಬೇರೆ ಏನಾದರೂ ಮತ್ತೆ ಮಾಡೋಣ, ಸ್ವೀಟ್ ಗೀಟ್ ಮಾಡಿ ಮಾಡೋಣ ಅಂತಂದು ನೋಡೋಣ. ಮಧ್ಯಾಹ್ನ ರಾತ್ರಿ ಮಾಡೋ ಸ್ವೀಟ್ ಮಧ್ಯಾಹ್ನ ಮಾಡ್ತೀನೋ ಅಥವಾ ಮಧ್ಯಾಹ್ನ ಮಾಡೋ ಚಪಾತಿ ರಾತ್ರಿ ಮತ್ತೆ ಏನು ಏನು ಉಲ್ಟಾ ಪಲ್ಟಾ ಆಕತ್ತೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡ್ತೀನಿ. ಈಗ ಬೆಳಗ್ಗೆ ಅಂತೂ ತಿಂಡಿ ಅವಲಕ್ಕಿ. ಇವಾಗ ಒಂದು ಸ್ವಲ್ಪ ಕಾಳುಗಳನ್ನೆಲ್ಲ ನೆನೆ ಹಾಕ್ಕೊತೀನಿ, ಮಡಕೆ ಕಾಳನ್ನೆಲ್ಲ. ಈಗ ನೆನೆ ಹಾಕಿಟ್ರೆ ರಾತ್ರಿಗೆಲ್ಲ ಬಸ್ದು ಸಾಯಂಕಾಲಕ್ಕೆ ಮೊಳಕೆ ಕಟ್ಟಕ್ಕೆ ಇಟ್ಬಿಟ್ರೆ ಬೆಳಗ್ಗೆ ಮೊಳಕೆ ಬರ್ತಾವೆ. ಪಲ್ಯಕ್ಕೂ ನಾನು ಸ್ವಲ್ಪ ಜಾಸ್ತಿನೇ ನೆನೆ ಹಾಕಿಟ್ಟಿರ್ತೀನಿ, ಯಾಕಂದರೆ ಪಲ್ಯಕ್ಕೂ ಬರ್ತಾವೆ. ಮತ್ತು ಬೇರೆ ಇನ್ನೊಂದು ನಾನು ಇನ್ನೊಂದು ರೆಸಿಪಿ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ, ಅದಕ್ಕೂ ಕೂಡ ಬರ್ತವೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ನೆನೆ ಹಾಕಿ ಇಡ್ತೀನಿ. ಹಾಗೆ ಹಾಗೆ ನನ್ನ ಚಾನಲ್ನ J V C vlogs in Kannada ಅಂತ ಐತಲ್ಲ, ಅದನ್ನು ಬೇರೆ ಹೆಸರು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೀನಿ. ನೋಡೋಣ ಇನ್ನು ಯಾವ ಹೆಸರು ಅಂತ ನಾನು ಒಂದೆರಡು ಮೂರು ಹೆಸರನ್ನ ನೋಡಿ ಇಟ್ಕೊಂಡಿನಿ. ಅದರಲ್ಲಿ ಯಾವುದು ನನಗೆ ಚೆನ್ನಾಗಿ ಅನಿಸ್ತತೆ ಅದನ್ನು ಇಡುವಂಥ ಪ್ರಯತ್ನ ಮಾಡ್ತೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಅದು ಹೆಂಗೆ ಚೇಂಜ್ ಮಾಡೋದು ಏನು ಎತ್ತ ಅಂತ ನನಗೂ ಅಷ್ಟು ಗೊತ್ತಿಲ್ಲ. ನೋಡೋಣ, ನನ್ನ ಮಗನ ಕೂಡ ಅದನ್ನು ಚರ್ಚೆ ಮಾಡಿ ಮಾತಾಡಿಕೊಂಡು ಹೆಸರನ್ನ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡೀನಿ. ನಾನು ಅವಾಗಲೇ ಮಾಡಬೇಕಾಗಿತ್ತು ಅಂದ್ಕೊಂಡಿದ್ದೆ, ಈಗ ಒಂದು ವರ್ಷದ ಹಿಂದೆಯೇ ನಾನು ಅಂದ್ಕೊಂಡಿದ್ದೆ ಹೆಸರು ಚೇಂಜ್ ಮಾಡೋಣ ಅಂತೇಳಿ. ಯಾಕೋ ಅದು ಟೈಮ್ ಕೂಡ ಬರಲಿಲ್ಲ ನನಗೆ. ಇರಲಿ ಬಿಡು, ಇಷ್ಟು ದೂರನ ಬಂದೈತಿ ಮತ್ತಿನ್ನೇನಂತ ಬಿಟ್ಟೆ. ಈಗೂ ಎಲ್ಲ ಹಾಗೆ ಹಾಕದ ಅಂತ ಗೊತ್ತಿಲ್ಲ, ನೋಡೋಣ. ಹಾಗೆ ಮತ್ತೇನಪ್ಪ ಅಂದ್ರೆ ಖಾರ ಪುಡಿ ಖಾಲಿಯಾಗಿತ್ತು, ಹಾಗಾಗಿ ಮೊನ್ನೆ ಅಂಗಡಿಗೆ ಹೋಗಿ ಖಾರ ಪುಡಿ ತೊಗೊಂಬಂದಿನಿ. ಅದು ಬಸವಾನಂದ ಅಂತ ಹೆಸರು, ಚೆನ್ನಾಗಿ ಬರ್ತೈತಿ ಅಂತ ಹೇಳಿದರು, ಅದನ್ನು ತೊಗೊಂಬಂದಿನಿ. ಒಂದು ಕಾಲು ಕೆ ಜಿ ಅಷ್ಟೇ ತಂದೀನಿ. ಯಾಕಂದ್ರೆ ಈಗ ಮಾರ್ಚ್, ಇದು ನಾನು ಫೆಬ್ರವರಿದು, ಮಾರ್ಚ್ ಏಪ್ರಿಲ್ನಲ್ಲಿ ನಾನು ಮತ್ತೆ ಖಾರ ಪುಡಿ ಮೆಣಸಿನ್ಕಾಯಿ ತೊಗೊಂಬಂದು ಖಾರ ಪುಡಿ ಹಾಕಿಸ್ತೀನಿ. ಮನೆಯದೇ ಖಾರ ಪುಡಿ ಮಾಡಿ ಇಟ್ಕೊಂಬರ್ತೀನಿ. ಗುಮ್ಮ ಇದ್ರ ಕಾಯಿ ತೊಗೊಂಬಂದು, ಯಾವನೂರು ಕಾಯಿ ತೊಗೊಂಬಂದು ಖಾರ ಪುಡಿ ಹಾಕಿಸಿ ಇಟ್ಕೊಂಬರ್ತೀನಿ. ಹಾಗೆ ಮಾರ್ಕೆಟಿಗೆ ಹೋಗೇ ಇಲ್ಲ, ಮೆಣಸಿನ್ಕಾಯಿ ತರಬೇಕಿತ್ತು, ನಾನು ಹೋಗಲೇ ಇಲ್ಲ, ತೊಗೊಂಬರ್ಬೇಕು. ಹಾಗೆ ಹಪ್ಪಳ ಸಂಡಿಗೆ ಶಾವಿಗೆ ಖಾಲಿ ಈಗ. ಶಾವಿಗೆ ಎನಿ ಟೈಮ್ ಸಿಗ್ತಾವೆ ನಮ್ಮೂರಲ್ಲಿ. ಅಲ್ಲಿ ಸಂಗಮ್ ಸರ್ಕಲ್ ಅಂತ ಐತಿ, ಅಲ್ಲಿ ಹೋದರೆ ಅಲ್ಲಿ ಹಿಂದ್ಗಡೆ ಶಾವಿಗೆ ಮಾರೋರು ಇದ್ದಾರೆ, ಮಿಷನ್ ಇದ್ದಾವಲ್ಲಿ, ಚೆನ್ನಾಗಿ ಕೊಡ್ತಾರೆ ಅವ್ರು ಶಾವಿಗೆನ. ನಾನು ನಾನು ಯಾವಾಗಲೂ ಅಲ್ಲೇ ತರೋದಲ್ಲ.
ಹೋಗಿ ಅಲ್ಲೇನೆ ಎನಿ ಟೈಮ್ ಸಿಗ್ತಾವೆ, ಯಾವಾಗ ಹೋದರೂ ಸಿಗ್ತಾವು. ನಾನು ಹೋಗಿ ತೊಗೊಂಬರೋದು ಅಷ್ಟೇ. ನೋಡೋಣ ಈಗ ಒಂದೇ ಒಂದು ಸೀಡ್ ಐತೆ ಅಷ್ಟೇ. ಮೊನ್ನೆ ಅದರಲ್ಲೂ ಉಪ್ಪಿಟ್ಟು ಮಾಡಿದ್ದೆ, ತೋರಿಸಿದೆ ನಾನು ನಿಮಗೆ. ಶಾವಿಗೆ ಉಪ್ಪಿಟ್ಟು ಖಾಲಿ ಆಕೈತಿ, ಇನ್ನೊಂದು ಸ್ವಲ್ಪ ಇದ್ದಾವೆ, ನೋಡೋಣ. ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು, ಇನ್ನೊಂದು ತಿಂಗಳು ಬಿಟ್ಟು ಹೋಗಿ ತೊಗೊಂಬರ್ತೀನಿ, ಇಲ್ಲ ಅಷ್ಟರೊಳಗೆ ಹೋಗಿ ತೊಗೊಂಬರಲ್ಲ, ತೊಗೊಂಬರ್ತೀನಿ ಅಷ್ಟೇ, ಮತ್ತಿನ್ನೇನಿಲ್ಲ. ಬನ್ನಿ, ಇವತ್ತಿನ ರೂಟೀನ್ ಬ್ಲಾಗ್ ಏನೆಲ್ಲ ಇರ್ತೈತಿ ಅದನ್ನು ನೀವು ನೋಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಬನ್ನಿ, ಇವತ್ತಿನ ರೂಟೀನ್ ಬ್ಲಾಗ್ನ ಶುರು ಮಾಡೋಣ. ನೋಡಿರಿ, ಒಂದು ಸತಿ ಕ್ಲೀನಾಗಿ ತೊಳೆದು ಕಿವುಚಿ ಕಿವುಚಿ ತೊಳೆದೆ ತೊಳೆದು ನೀರು ಹಾಕಿ ನೆನೆ ಹಾಕಿಟ್ಟನಿ. ಅಲಸಂದಿ ಕಾಳು ಅಷ್ಟೇ, ಕೆಂಪು ಅಲಸಂದಿ ಇವು, ಬಿಳಿ ಅಲಸಂದಿನ ತರಿಸಿರ್ತೀನಿ ಒಂದೊಂದು ಸಲ, ಎರಡೂ ಸಿಗ್ತಾವು. ಈಗ ಇವನ್ನ ಎರಡನ್ನ ಸೈಡಿಗೆ ಇಟ್ಬಿಡೋಣ. ನೋಡಿರಿ, ಇದನ್ನು ಅವಲಕ್ಕಿಗೆ ಹೆಚ್ಚಿಟ್ಕೊಂಡಿನಿ. ಒಗ್ಗರಣೆ ಸಬ್ ಸಾಬುದಾನ ನೆನೆ ಹಾಕಿನಿ. ರಾತ್ರಿ ಮಾಡೋದು ಏನು ರಾತ್ರಿನೇ ಮಾಡ್ಬೇಕಂತ ಅಂದ್ಕೊಂಡಿನಿ. ಈಗ ನೋಡಿರಿ, ಇಲ್ಲಿ ಸ್ವಲ್ಪ ಬೀನ್ಸು ಕ್ಯಾರೆ ಬೀನ್ಸು ಕ್ಯಾರೆಟು ಹಸಿ ಬಟಾಣಿ ಕಾಳಿತ್ತು, ಹಾಗೆ ಆಲೂಗಡ್ಡೆ ಇತ್ತು. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ಬೇಯೋದಕ್ಕೆ ಇಡ್ತೀನಿ, ಪಲ್ಯ ಮಾಡಿಬಿಡ್ತೀನಿ ಮಧ್ಯಾಹ್ನಕ್ಕೆ.
ಓಕೆ, ಈ ಒಂದು ವಿಡಿ ವ್ಲಾಗಲ್ಲಿ ಶನಿವಾರ ಮತ್ತು ಭಾನುವಾರ ಎರಡು ದಿನದ ವ್ಲಾಗ್ ಐತಿ. ಶನಿವಾರ ಸ್ವಲ್ಪ ಮಾಡಿದ್ದೆ, ಹಾಗಾಗಿ ಭಾನುವಾರದ್ದು ಮಾಡಿದ್ದನ್ನು ಇದರಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಹಾಗೆ ನೋಡ್ರಿ, ಪಲ್ಯ ಕೂಡ ಮಾಡದೆ, ಗ್ಯಾಸು ಗ್ಯಾಸಿನ ಕಟ್ಟೆಲ್ಲ ಕ್ಲೀನ್ ಆಯಿತು. ಈಗ ಹೆಲ್ದಿಯಾಗಿ ಮಾ ಒಂದು ಚಪಾತಿ ಹಿಟ್ಟನ್ನು ಪ್ರಿಪೇರ್ ಮಾಡಿದ್ನಲ್ಲ, ಅದರಿಂದ ನೋಡಿ ಚಪಾತಿ ಮಾಡಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ತುಂಬ ಹೆಲ್ದಿಯಾದಂತಹ ಚಪಾತಿ ಇದು ಹಿಟ್ಟಿದು. ನೋಡಿ, ಚಪಾತಿ ಕೂಡ ನಾನು ಮಾಡಿದ್ದೀನಿ, ತುಂಬ ರುಚಿ ಕೂಡ ಆಗಿತ್ತು. ನೀವು ಕೂಡ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಓಕೆ, ಈ ಒಂದು ಚಪಾತಿಗೆ ಬೆಣ್ಣೆ ಅಥವಾ ತುಪ್ಪ ಏನಾದರೂ ಹಾಕೊಂಡು ತಿಂದರೆ ಭಾಳ ರುಚಿ ಆಕತಿ, ಹಾಗೆ ಹೆಲ್ದಿ ಕೂಡ ಹೌದು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು.